ನಾನೇನು ಅದ್ರ ವಿಚಾರದಲ್ಲಿ ಮಾತನಾಡಕ್ಕೆ ಹೋಗುದಿಲ್ಲ. ಸುಪ್ರೀಂ ಕೋರ್ಟೇ ಡಿಸಿಷನ್ ಮಾಡಿದೆ.
ಬಬಲೇಶ್ವರದಲ್ಲಿ ಬಬಲೇಶ್ವರದಲ್ಲಿ ಕಾರ್ಯಕ್ರಮ
ಆ ಅವ್ರಿಗೆ ಅಧಿಕಾರದಲ್ಲಪ್ಪ.
ಅಲ್ಲ ಸರ್, ನೀವು ಒಂದು ದೊಡ್ಡ ಸಮಾಜ
ಬಸವಾದಿ ಶರಣರ ಸಮಾವೇಶ ಮಾಡಬೇಕಾದ್ರೆ ಬಂದು ಈಗ ಬಸವಾದಿ ಶರಣರ ಕಡೆ ಬಂದಾರಲ್ಲ, ಅದೇ ನಮ್ಮ ಖುಷಿ. ಬಸವಾದಿ ಶರಣರ ಕಡೆ ಬಂದಾರಲ್ಲ ಇವರೆಲ್ಲರೂ, ಬಸವಾದಿ ಶರಣರ ಸಮಾವೇಶ ಮಾಡಿ ನಾನು ಸಹಕಾರ ಮಾಡ್ತೀನಿ ಬಸವಾದಿ ಶರಣರ ಸಭೆ ಆ ಕಾರ್ಯಕ್ರಮ ನಂದು. ಯಾಕಂದ್ರೆ ಬಸವಾದಿ ಶರಣರ ಕಾರ್ಯಕ್ರಮ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರ್ತದೆ. ಬಸವ ಜನ್ಮಭೂಮಿ ಇದು. ಬಸವಾದಿ ಶರಣರ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಬೆಂಬಲವನ್ನು ಕೊಡ್ತೀವಿ ನಾವು.
ಎಲ್ಲೋ ಒಂದ್ ಕಡೆ ಎಂ ಬಿ ಪಾಟೀಲ್ ಟಾರ್ಗೆಟ್ ಆಗ್ತಾ ಇದ್ದಾರೆ ಅನ್ನೋ ದೃಷ್ಟಿಕೋನ
ಎರಡು ಸಾವಿರ ಹದಿನೆಂಟರಾಗ ಎಂಥ ಟಾರ್ಗೆಟ್ ಆಗಿತ್ತು ಏನ್ರಿ? ಪ್ರಧಾನಮಂತ್ರಿ ಮೋದಿಯವರು ಸಾರವಾಡ ಮತ್ತು ಬಬಲೇಶ್ವರ ನಡಬರ್ಕ ಬಂದು ಫಂಕ್ಷನ್ ಮಾಡಿ, ಅಮಿತ್ ಶಾ, ಯೋಗಿ ಆದಿತ್ಯನಾಥ್, ಇನ್ನೂ ಬೇರೆ ಬೇರೆ ಮೂವತ್ತು ಸಾವಿರ ಲೀಡ್ ಆಯ್ತು ನನಗೆ ಅವಾಗ. ನನ್ನ ಜನ ನನ್ನ ಜೊತೆಗಿದ್ದಾರೆ. ನನ್ನ ಜನರ ಮೇಲೆ ನನಗೆ ಸಂಪೂರ್ಣವಾದಂಥ ವಿಶ್ವಾಸ, ನಂಬಿಕೆ ಇದೆ. ಅವರಿಗೆ ನನ್ನ ಮೇಲೆ ವಿಶ್ವಾಸ, ನಂಬಿಕೆ ಇದೆ. ನೀರು ಕೊಟ್ಟಿದ್ದೀನಿ ಅವ್ರಿಗೆ, ಎಲ್ಲವನ್ನ ಕೊಟ್ಟಿದ್ದೀನಿ, ಮಾಡ್ತಾ ಇದ್ದೀನಿ. ಜಿಲ್ಲೆಯ ಜನತೆ ನಾನು ಹೇಳಿನಲ್ಲ, ಮತ್ತೇನದು ಅನುಭವ ಮಂಟಪ, ಅನುಭವ ಮಂಟಪದ ಶಕ್ತಿ ನಮ್ಮ ಜೊತೆ ಇದೆ. ಬಸವಾದಿ ಶರಣರ ಸಮಾವೇಶ ಮಾಡೋದಕ್ಕೆ ನಾನು ಸ್ವಾಗತ ಮಾಡ್ತೀನಿ, ಸಹಕಾರ ಮಾಡ್ತೀನಿ ಎಲ್ಲ ಎಲ್ಲ ರೀತಿ.
ಸರ್, ಕನ್ನೇರಿ ಶ್ರೀಗಳ ವಿಚಾರದಲ್ಲಿ ಸರ್ Yatnal ವರ್ಸಸ್ ಎಂ ಬಿ ಪಾಟೀಲ್ ಆಗ್ತಾ ಇದೆ.
Thank you. ಏನು
ಕನ್ನೇರಿ ಶ್ರೀಗಳ ವಿಚಾರದಲ್ಲಿ M B Patil versus Yatnal.
M B Patil is M B Patil. ನಾವು ಮೊನ್ನೆ ಶರಣ್ ಪ್ರಕಾಶ್ ಪಾಟೀಲ್ ಜೊತೆ ಮಾತಾಡಿದ್ದೀನಿ, ಹಿಂಗೆಲ್ಲ ಬೇಡಿಕೆ ಇದೆ ಅಂತ ಹೇಳಿದ್ದೀನಿ. ಈಗ ನಾನು ಒಂದು ದಿವಸ ಇಲ್ಲೆಲ್ಲ ಏನು ಹೋರಾಟಗಾರರು ಇದ್ದಾರಲ್ಲ ಅವರೆಲ್ಲರನ್ನ ಒಂದು ದಿವಸ ಅವ್ರು ಕೆಲವೊಮ್ಮೆ ಜನ ಒಂದು ಒಂದು ಹತ್ತು ಜನಕ್ಕೆ ಅಲ್ಲಿ ಬೆಂಗಳೂರಿಗೆ ಕರೆಸಿ, ಯಾಕೆ ನಾವು ಪಾಪ ಹೋರಾಟ ಮುಂದುವರ್ಸ್ಕೊಂಡು ಹೊರಟಿದ್ದಾರೆ ಅವರು. ಅವ್ರು ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಇವರಿಗೆ ಪ್ರಿಫರಬಲಿ ಒಂದು ಕ್ಯಾಬಿನೆಟ್ ದಿವಸ ಆದರೆ ಸೂಕ್ತ ಆಗ್ತದೆ. ಅವ್ರಿಗೆ ಅಲ್ಲಿ ಕರೆಸಿಸಿ ಭೇಟಿ ಮಾಡಿಸಿ ಅವ್ರ ಮನವಿಯನ್ನು ಅಲ್ಲಿ ಅವ್ರಿಗೆ ಕೊಡಲಿಕ್ಕೆ ಹಚ್ತೇನೆ. ನೆಕ್ಸ್ಟ್
ಸರ್, ಈಗ ಜಿಲ್ಲೆಯಲ್ಲಿ
ಫುಡ್, ಈಗ ಫುಡ್ ಪಾರ್ಕು ಇವತ್ತು ದಿವಸ, ಆಮೇಲೆ ಮೈಸೂರು ಸ್ಯಾಂಡಲ್ ಸೋಪ್ ಒಂದು ಬರ್ತಾ ಇದೆ, ಅದೊಂದು ಕ್ಯಾಶ್ ಎಲ್ಲ ಅಂತ ಹೇಳಿ ನೆನಪಾರಿದ್ದೆ. ಆಮೇಲೆ ಫುಡ್ ಪಾರ್ಕ್ದು ಇವತ್ತು ದಿವಸ we are working out on that food park. ಅದರಲ್ಲಿ ಫುಡ್ ಪ್ರೊಸೆಸಿಂಗ್ ಆಗಬೇಕು. ಈಗ ಅಕ್ಷಯ ಇದು ಏನು ಬರ್ತಾರಲ್ಲ ಅವರು ಕೂಡ ನಮಗೆ ಭಾಳಷ್ಟು ಹೆಲ್ಪ್ ಆಗ್ತಾರೆ, ಸಹಕಾರ ಆಗ್ತಾರೆ. ಆ ಫುಡ್ ಪಾರ್ಕದ ವಿಚಾರದಲ್ಲಿ ನಾವು ಭಾಳಷ್ಟು ಈಗ ಈ ವಿಟಾರ ಒಂದು ಬರ್ತದೆ, ಈಗ ಅದು ಫುಡ್ ಪ್ರೊಸೆಸಿಂಗೇ, ಅದು ಪಲ್ಸಸ್ ಪ್ರೊಡಕ್ಷನ್. ಆಮೇಲೆ ನಮಗೆ ತೊಗರಿ ಇದರಿಂದ ಭಾಳ ದೊಡ್ಡ ವ್ಯಾಪಕ ಇದು ಅದ. ಅದಕ್ಕೆ ಹೀಗಾಗಿ ಆ ಫುಡ್ ಪಾರ್ಕ್ ಏನಿದೆಯಲ್ಲ, ಆ ಫುಡ್ ಪಾರ್ಕದ ಇದನ್ನು ಕೂಡ ನಾವು ಇಂಡಸ್ಟ್ರೀಸ್ ನಾವು ಮಾಡ್ತಾ ಇದ್ದೀನಿ, ನಿರಂತರವಾಗಿ ನಾವು ಕ್ಯಾಶ್ ಮಾಡ್ತಾ ಇದ್ದೀವಿ. ನಮ್ಗೆ ಯಾರು ಹೇಳಬೇಕಾಗಿಲ್ಲ, ಹೇಳ್ಸ್ಕೊಳ್ಳಬೇಕಾಗಿಲ್ಲ. ಫುಡ್ ಪ್ರೊಸೆಸಿಂಗನ್ನು ಕೂಡ ನಾವು ಇದನ್ನು ಇದು ಮಾಡ್ತೀವಿ.
ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಸ್ ನಿಂಬೆಹಣ್ಣಾಗಿರ್ಬೋದು, ಈ ಥರ ತಮ್ಮ ನಾವು.
ಅದನ್ನೇ ಅದನ್ನೇ ಅದನ್ನು ನಿಶ್ಚಿತವಾಗಿಯೂ ಕೂಡ ನಿಶ್ಚಿತವಾಗಿಯೂ ಕೂಡ ಅದನ್ನು ಫುಡ್ ಪ್ರೊಸೆಸಿಂಗ್ ಇದು ಮಾಡ್ತೇವೆ.
ಸರ್, ಈಗ ಮುಂಬಾಗದಲ್ಲಿ ಜಿಲ್ಲೆಯಲ್ಲಿ ಇದ್ದಾರೆ.
ಹ್ಞೂ
ನಾಲ್ಕೈದು ವರ್ಷದಿಂದ ಮಸೂತಿ ಮತ್ತು ಸುತ್ತಮುತ್ತ ಬಂದಾಗ ದೆಹಲಿಯ ಹಿರಿಯ ವಿಜ್ಞಾನಿಗಳು ಮತ್ತು ಹೈದರಾಬಾದ್ನವ್ರು ಬಂದು ಒಂದು ಭೇಟಿ ಕೊಟ್ಟಿದ್ರು. ಅವಾಗ ಜನರಿಗೆ ಸ್ವಲ್ಪ ಧೈರ್ಯ ಬಂದಿತ್ತು.
ಹ್ಞೂ
ಈಗ ಭೂಮಿ ಆಳದ ಶಬ್ದ ಬರೋದು ಬೇರೆ, ಭೂಕಂಪನ ಬೇರೆ.
ನೋಡಿ, ಇದು ಇದು ಒಂದು ಒಂದು ಹೇಳ್ತೀನಿ. ಇದು
ಆ ಥರ ಒಂದು ತಂಡ ಬಂದು ಜನರಿಗೆ ಒಂದು ಸ್ವಲ್ಪ ಭೇಟಿ ಕೊಟ್ಟರೆ ಜನರಲ್ಲಿ ಒಂದು ಆತಂಕ ದೂರ ಆಗುತ್ತೆ.
ಈಗ ಇದು ಭಾಳ ಮೈನರ್ ಇದು ಇದು ಇದೆ, two point five to one point five ರಿಕ್ಟರ್ನಲ್ಲಿ ಇದು ಇದೆ. ಇದಾಗಿನೂ ಕೂಡ ನೀವು ಒಂದು ವಿಸಿಟ್ ಮಾಡಿಸಿ, ಸಸ್ಮಿಕ್ ಕಂಡೀಷನ್ ವಿಸಿಟ್ ಮಾಡಿಸಿ.
Yes sir. ನಮ್ಮ state K S N M D C ಬಂದು ವಿಸಿಟ್ ಮಾಡಿ ಹೋದರು ಸರ್.
ಅಂದರೆ
ಆ ಕಡೆ state Karnataka State Natural Disaster Monitoring Centre ಅಂತ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಆ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ.
ಬಟ್ ಬಟ್ ಅದೇ ಹೇಳ್ತಾ ಸರ್, ಲೋಕಲೈಸ್ಡ್ ಈವೆಂಟ್, ಫಾಲ್ಟ್ ಲೈನ್ಸ್ ಯಾವುದು,
ಹಾಂ, ಲೋಕಲೈಸ್ ಇದು ಇರ್ತದೆ ಅದು. ಸುಮ್ಮನೆ ಯಾರೂ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಇದೆಲ್ಲನೂ ಕೂಡ ಸೆಟ್ಲ್ ಆಗ್ತಿರ್ತದೆ ಈ ಭೂಮಿ ಇದರಲ್ಲಿ. ಇದು ನಿಸರ್ಗದ ಲೈಮ್ ಸ್ಟೋನು, ಇದು ನೀರಾವರಿ, ಇವೆಲ್ಲನೂ ಕೂಡ ಏನಾಗ್ತದೆ, ನೀರು ಸೆಟ್ಲ್ ಆಗ್ತಿರ್ತದೆ ಅದೆಲ್ಲ ಇದು.
lime stone.
ಹಾಗಾಗಿ ಇದು ಮೈನಸ್ ಥಿಂಗ್. ಸ್ಟೇಟು ಇದು ಬಂದು ಹೋಗಿದ್ದಾರೆ, ಈಗಾಗಲೇ ಡಿಸಾಸ್ಟರ್ ಟೀಮ್ನವ್ರು ಬಂದು ಹೋಗಿದ್ದಾರೆ. ಇನ್ನೊಮ್ಮೆ ಅವ್ರು ಹೇಳುವಂಥದ್ದೇನು, ಸ್ವಲ್ಪ ಇನ್ನೊಮ್ಮೆ ಎಕ್ಸ್ಪರ್ಟ್ಸ್ ಬಂದು ಯಾರಿಗೂ ಜನರಿಗೆ ಒಂದು ಧೈರ್ಯವನ್ನು ತುಂಬುವಂಥ ಕೆಲಸ ಆಗಬೇಕು ಅಂತ ಹೇಳ್ತಾರೆ.
ಇಲ್ಲ, ಅವ್ರು ಬಂದಾಗ ನಮ್ಗೆ ಹೇಳಿ ಸರ್, ನಾವು ಬಂದು ಅದನ್ನೆಲ್ಲ ಕವರೇಜ್ ಮಾಡ್ತೀವಿ, ಪಬ್ಲಿಸಿಟಿ ಆಗುತ್ತೆ.
ಓಕೆ, ಇನ್ನೊಮ್ಮೆ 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 ಕ ಇನ್ನೊಮ್ಮೆ ಅವ್ರನ್ನ ಕರೆಸಿ you organise, ಇನ್ನೊಮ್ಮೆ ಕರೆಸಿ ಮತ್ತು ಬೇಕಾದ್ರೆ ಸ್ವಲ್ಪ ನ್ಯಾಷನಲ್ ಲೆವೆಲು ಮತ್ತು ಅಥವಾ I S Indian Institute of Science ಇದು ಕೂಡ ಯಾರಾದ್ರು ಸ್ವಲ್ಪ ಇದು ಮಾಟ ಒಂದು ಟೀಮ್ ಇದು ಮಾಡ್ಕೊಂಡು ನಾನು ನಿಮ್ಗೆ ಸಹಕಾರ ಮಾಡ್ತೀನಿ.
Yes sir, ಒಂದು ಮಾಡಿ ಫೀಲ್ಡ್ಗೆ ಹೋಗಿ. ಎಸ್,
ಇದು ಮಾಡಿಸಿ ಒಂದು ಇದು ಮಾಡೋ ಸ್ವಲ್ಪ ಜನರಿಗೆ ಧೈರ್ಯ.
ಸರ್, ಅದಕ್ಕೆ ವೈಜ್ಞಾನಿಕ ಕಾರಣ ಏನಂತ ಇನ್ನೂ ಕ್ಲಿಯರ್ ಆಗ್ತಾ ಇಲ್ಲ.
ಈಗ it's you know it report ಇದೆ ಈಗಾಗಲೇ.
report ಇದೆ ಸರ್, ರಿಪೋರ್ಟ್ ಇದೆ sir. We have shared the report.
It ಏನಾಗ್ತದೆ, ಇದು ಸೆಟಲ್ಮೆಂಟ್ ಪ್ರೊಸೆಸಸ್ ಅನ್ನು ಭೂಮಿದು, ಇದು ನಿಸರ್ಗ, part of the nature and this is all minor.
ಎಲ್ಲ ಕಡೆ ಹಂಗಿದ್ರೆ ಎಲ್ಲ ಕಡೆ ಆಗ್ಬೇಕಾಗಿತ್ತು, ಎಲ್ಲ ಕಡೆ ಆಗ್ಬೇಕಾಗಿತ್ತು. ಬಿಜಾಪುರದಲ್ಲಿ ಯಾಕೆ ಆಗ್ತದೆ?
ಈಗ ಇಲ್ಲಿ ನೀರಾವರಿ ಆಗಿದೆ, ನೀರಾವರಿ ಆಗಿದೆ, ಆಲ್ಮಟ್ಟಿ ಡ್ಯಾಮು, ಶೇಖರಣೆ ನೀರು, ಲೈಮ್ ಸ್ಟೋ ಹೇಳಿದ್ರೆ ಲೈಮ್ ಸ್ಟೋನ್ಸ್ದು ಇದೆಲ್ಲವೂ ಕೂಡ ಇದು ಬರ್ತದೆ.
Bidar.
ಈಗ ಸರ್, ಲಾಸ್ಟು ವಿಜ್ಞಾನಿಗಳ ತಂಡ ವರದಿ ಏನ್ ಬಂದಿದೆ, ಭೂಮಿ ಆಳದಲ್ಲಿ ತೇವಾಂಶ ಜಾಸ್ತಿ ಆದಾಗ ಕಲ್ಲಿನ ಪದರ ಮತ್ತು ಸುಣ್ಣದ ಪದರ ಇರುತ್ತೆ, ಅವಾಗ ನೀರಿನಲ್ಲಿ ಬಡಿದಾಗ ಒಂದು ರಾಸಾಯನಿಕ ಕ್ರಿಯೆ ಸೌಂಡ್ ಮಾಡುತ್ತೆ ಅಂತ ಹೇಳಿದ್ದಾರೆ.
ಅದೇ ಹೇಳಿದ್ರಲ್ಲಪ್ಪ,
ಅದು ನಮಗೂ ಗೊತ್ತು. ಹಿಂಗಾಗಿ ನಾವು ಕೆಲವು ಒಂದಿನ ಸೌಂಡ್ ಮಾಡಕ್ ಬಿಡಲ್ಲ.
ನೀನು ಒಬ್ರಿಗೆ ಗೊತ್ತಪ್ಪ, ಉಳಿದವ್ರಿಗೆ ಗೊತ್ತಿಲ್ಲ ನಿಮ್ಮವ್ರಿಗೆ, ನೀವು ಒಬ್ಬರೇ ಗೊತ್ತದ. ಅದೇ ಅಲ್ಲೇ ಅಲ್ಲೇ ಮಗ್ಗಲ್ಗೆ ಬಸವರಾಜ್ ಅವ್ರಿಗೆ ಗೊತ್ತಿಲ್ಲ.
ಅದು ಕಾಮನ್ ಪೀಪಲ್ ನಾವು ಒಂದ್ ಸ್ವಲ್ಪ ಯಾರೋ ಒಂದ್ ಇಬ್ಬರು ತಂಡ ಭೇಟಿ ಕೊಟ್ಟಾಗ ಒಂದು ಧೈರ್ಯ ಕ್ರಿಯೇಟ್ ಆಗುತ್ತೆ sir.
Okay okay will listen, this is part of settlement. ಹಾಂ ಬಸವರಾಜ್, ಹಾಂ ಓಕೆ ಓಕೆ ನ್ಯಾಚುರಲಿ ಎಸ್.
ಆತಂಕ ಜಾಸ್ತಿ ಇದೆ ಸರ್.
ನೋಡಿಯಪ್ಪ, ಬೆಳೆ ಪರಿಹಾರ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿದ್ದಾರೆ, ನಾನು ಮಾಡಿದ್ದೀನಿ, ಎಲ್ಲ ಮೀಟಿಂಗ್ ಮಾಡಿದ್ದೀವಿ, ಎಲ್ಲ ಇದು ಕಂಪ್ಲೀಟ್ ಆಗಿ ಬೆಳೆ ಪರಿಹಾರ ಕೊಡೋಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಈಗ. ಅದಲ್ಲದೆ ಇನ್ಶೂರೆನ್ಸ್, ಬರೀ ನೀವು ಬೆಳೆ ಪರಿಹಾರದಂತೂ ಆಯಿತು, ಈ ಇನ್ಶೂರೆನ್ಸ್ ಒಂದು ಭಾಳ ಕಂಪ್ಲೇಂಟ್ ಬರ್ತಾಯಿತ್ತು. ನಾನು ಒಂದು ಸಲ ಮೀಟಿಂಗ್ ಮಾಡಿದ್ದೀನಿ ಅವ್ರನ್ನ ಇನ್ಶೂರೆನ್ಸ್ ಕರೆಸಿಸಿ, ನನ್ನ ಮನೇಲಿ ಒಂದು ಮೀಟಿಂಗ್ ಮಾಡಿ ಡಿ ಸಿ ಅವ್ರಿಗೆ ಅದನ್ನು ಇದು ಕೊಟ್ಟು, ಅವರು ಕೆಲವೊಂದು ತಕರಾರುಗಳಿಂದ ತೆಗಿತಾಯಿದ್ರು. ಈ ಹಂತದಲ್ಲಿ ಹಿಂದಿನ ವರ್ಷದೂ ತೆಗಿತಾಯಿದ್ರು, ಟ್ವೆಂಟಿ ಫೋರ್ದು ಟ್ವೆಂಟಿ ಫೈವ್ ಎಲ್ಲನೂ ಕೂಡ ಡಿ ಸಿ ಅವ್ರಿಗೆ ಹೇಳಿ ಡಿ ಸಿ ಅವರು ಕೂಡ ಒಂದು ಮೀಟಿಂಗ್ ಮಾಡಿದ್ದಾರೆ. ಇನ್ಶೂರೆನ್ಸ್ ಕೂಡ ಇವತ್ತಿನ ದಿವಸ ಸರಿಯಾಗಿ ಮುಟ್ಟಬೇಕು, ಅವ್ರ ಮೇಲೆ ನುಣಿಸ್ಕೊಂಡು ಹೋಗ್ಬಾರ್ದು, ಅವ್ರು ತಪ್ಪಿಸ್ಕೊಂಡು ಆ ನೆಪ ಈ ನೆಪ ಒಡ್ಡಿ ನುಣಿಸ್ಕೊಂಡು ಹೋಗಬಾರ್ದು. ಆ ಇನ್ಶೂರೆನ್ಸ್ ಕೂಡ ಸರಿಯಾಗಿ ಇವತ್ತಿನ ದಿವಸ ಆಗಬೇಕು. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಹತ್ರ ಹತ್ರ ಮೀಟಿಂಗ್ ಮಾಡಿಸಿದ್ದೆ, ನಾನು ಮೀಟಿಂಗ್ ಮಾಡಿದ್ದೀನಿ ಇನ್ಫಾರ್ಮಲಿ, ಅವ್ರಿಗೂ ಕೂಡ ಮೀಟಿಂಗ್ ಮಾಡ್ಸೋಕೆ ಹಚ್ಚಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ.
ಸರ್, ಈಗ ಬಬಲೇಶ್ವರದಲ್ಲಿ ನೀವು ದೊಡ್ಡ ಸಮಾವೇಶ ಮಾಡ್ತೀವಿ ಅಂತ ಹೇಳಿ.
ವಿಸ್ತರಣೆ ಈಗ ನಮ್ಮ ಜಿಲ್ಲೆಗೆ ಇನ್ನೊಂದು ಸಿಗ್ತದೆ ಸಚಿವ ಸ್ಥಾನ ಅನ್ನೋ ನಿರೀಕ್ಷೆ.
ನೋಡಿ, ಸಂಪುಟ ವಿಸ್ತರಣೆ, ಸ್ಥಾನ ಮಾನ ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ನಿರ್ಧಾರ ಮಾಡ್ತಾರೆ. ಮತ್ತು ಸಂಪುಟ ವಿಸ್ತರಣೆ ಅದೆಲ್ಲನೂ ಕೂಡ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ನಿರ್ಧಾರ ಮಾಡ್ತಾರೆ.
ಸರ್, ನವೆಂಬರ್ ಇಪ್ಪತ್ತೊಂದಕ್ಕೆ ಡಿ ಕೆ ಶಿವಕುಮಾರ್ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅವ್ರದ್ದು ಅದಿ ಅಲ್ಲ, ಅವ್ರ ಬೆಂಬಲಿಗರು ಮತ್ತು ಅವ್ರ ಅಭಿಮಾನಿಗಳು
ಬೆಂಬಲಿಗಳು ಅಭಿಮಾನಿಗಳು ಹೇಳ್ತಾರೆ.
ಆಗೋದಿಲ್ಲ ಸರ್, ಆಲ್ರೆಡಿ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಆಗೋದಿಲ್ವಾ?
ನೋಡಿ, ನಮ್ಮ ನಮ್ಮ ಪಕ್ಷದಲ್ಲಿ ಯಾರ ಕೈಗೂ ಇಲ್ಲ, ನಮ್ಮ ಕೈಗೆ ಇಲ್ಲ, ಏನು ಮಾಧ್ಯಮದವ್ರು ನಿಮ್ಮ ಕೈಗಂತೂ ಮೊದಲೇ ಇಲ್ಲ.
ಬದಲಾವಣೆ ಆಗೋದಿಲ್ಲ.
ನಮ್ಮಲ್ಲಿ ಹೈಕಮಾಂಡ್ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ, ಕಾಲ ಕಾಲಕ್ಕೂ ನಿರ್ಣಯ ಆಗ್ತದೆ.
ಖರ್ಗೆ ಅವರು ಸಿ ಎಂ ಆಗ್ತಾರೆ, ಇವ್ರು ಯಾರು ಆಗೋದಿಲ್ಲ ಅಂತೇಳಿ Yatnal ಹೇಳ್ತಾ ಇದ್ದಾರೆ.
ಸರ್ ಮಹಾರಾಷ್ಟ್ರ
ಯಾವ ಪಾರ್ಟಿಗೆ ಅದಾರ?
ಅವರು
ನಮ್ಮ ಪಾರ್ಟಿಗೆ ಅದಾರ?
ಅವ್ರಿಗೆ ಮಾಹಿತಿ ಅವ್ರಿಗೆ ಮಾಹಿತಿ ಇದೆ ಅಂತ.
ಅಲ್ಲ, ಯಾವ ಪಾರ್ಟಿಗೆ ಅದಾರ? ಕಾಂಗ್ರೆಸ್ ಪಾರ್ಟಿಗೆ ಅದಾರನ? ಯಾವ ಪಾರ್ಟಿಗೆ ಅದಾರ?
ಕಾಂಗ್ರೆಸ್ನವ್ರು ಆಪ್ತರು ನಮ್ಗೆ ಹೇಳ್ಯಾರ.
ಅಲ್ಲ, ಯಾವ ಪಾರ್ಟಿಗೆ ಅದಾರಪ್ಪ? ನಮ್ಮ ಪಾರ್ಟಿದ ಅವ್ರಿಗೇನು ಗೊತ್ತು? ನಮ್ಮ ಪಾರ್ಟಿಯಿಂದ ಹೇಳಿದವಲ್ಲ ಹೈಕಮಾಂಡ್ ನಮ್ಗೆ ಗೊತ್ತು. ಇವ್ರು ಯಾವ ಪಾರ್ಟಿಗೆ ಅದಾರ ಹೇಳ್ರಲ್ಲ?
ಅಲ್ಲಿ ಬಿಜೆಪಿ ಉಚ್ಚಾಟಿತ ಆಗ್ಯಾರ, ಬಿಜೆಪಿಯಿಂದ ಉಚ್ಚಾಟಿತ ಆಗ್ಯಾರ, ಉಚ್ಚಾಟಿತ ಆಗ್ಯಾರ.
ಆ ಬಿ ಜೆ ಪಿಯಿಂದ ಮತ್ತು ಇವ್ರೇನು ಹೇಳ್ತಾರೆ?
ಅಲ್ಲ ಸರ್, ಆದ್ರೆ ಅವ್ರಿಗೆ ಮಾಹಿತಿ ಇದೆ ಅಂತ ಸರ್.
ಅವ್ರ ಪಾರ್ಟಿದೆ ಅವ್ರಿಗೆ ಗೊತ್ತಿಲ್ಲ, ಉಚ್ಚಾಟನೆಗೊಂಡಾರ ಅಂತ ಹೇಳ್ತೀರಿ.
ಆದ್ರೆ ಅವ್ರಿಗೆ ಮಾಹಿತಿ ಇದೆ ಅಂತ
ಸರ್ ಮಹಾರಾಷ್ಟ್ರ ಒಳಗೆ ಸರ್ ಸರ್ ಮಹಾರಾಷ್ಟ್ರ ಸರ್ ಕನ್ನಡ ಶಾಲೆ ಒಳಗೆ ಸರ್, ಅಲ್ಲಿ ಏನು ಮಾಡ್ತಾರೆ ಸರ್, ಅಲ್ಲಿ ಅಂಗನವಾಡಿ ಸ್ಕೂಲ್ನಾಗ ಮೊದಲು ಮರಾಠಿ ಅಕ್ಷರ ಜ್ಞಾನ ಕೊಡ್ತಾರೆ ಸರ್.
ಆ
ಅದನ್ನ ಲಿಸ್ಟ್ ಮಾಡಿ ಸರ್ ಮರಾಠಿ ಮಾಧ್ಯಮದಾಗ ಕೊಡ್ತಾರೆ ಸರ್. ಅಡ್ಮಿಷನ್ ಮರಾಠಿ ಮಾಧ್ಯಮಕ್ಕೆ ಜಾಸ್ತಿ ಆಗ್ತದೆ ಸರ್.
ನನಗೆ ನೀವು ನೋಟ್ ಕೊಟ್ಟಿದ್ದೀರಿ, ನಾನು ಕೂಡ ಅಷ್ಟೇ ಆಸಕ್ತಿ ಹೊಂಟಿದ್ದೀನಿ.
ಸರ್ ಹ್ಞೂ ಸರ್,
ನಾನು ಅಭಿನಂದನೆ ಸಲ್ಲಿಸ್ತೇನೆ ನಿಮ್ಗೆ ಕೊಟ್ಟಿದ್ದಕ್ಕೆ. ಅದನ್ನು ಕೊಡಿ, ಅದನ್ನು ಕೊಡಿ, ನನ್ನ ಡೀಟೇಲ್ಸ್ ಕೊಡಿ.
ಹ್ಞೂ ಸರ್. ನಾನು ನೀವು ಮೂವತ್ತನೇ ತಾರೀಕು ವಿಸಿಟ್ ಕೊಟ್ಟಿನಿ ಸರ್, ತಡವಾಳ ಅಕ್ಕಲ್ಕೋಟೆ ತಾಲೂಕು ತಡವಾಳ ಸರ್.
ಆಯ್ತು, ನಾನು ಈಗ ನಾನು ಅದನ್ನು ಖುದ್ದಾಗಿ ಇವತ್ತು ಸಹ ಅದು ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಬೇಕು ನಾನು ಮಾಡ್ತೀನಿ,
ಹ್ಞೂ ಸರ್. ಆಲ್ರೆಡಿ ಸರ್ ಆಳಿಗಿ ಶೇಗಾವ ಕಲ್ಲ ಕಲ್ಲ ಕರ್ದಾಳ ಸರ್, ಆಲ್ರೆಡಿ ಬಂದೇವಿ ಸರ್ ಕನ್ನಡ ಸರ್.
ನಾ ಮಾಡ್ತೇನೆ.
ಸ್ವಲ್ಪ ಕ್ರಿಟಿಕಲ್
ನಾ ನಾ ಫೋನ್ ನೀವು ಕೊಟ್ಟಿದ್ರಲ್ಲ, ಎಲ್ಲ ನಾನು ನಾನು ಇದು ಮಾಡಿಸಿ ನ್ಯಾಯ ಒದಗಿಸುವಂಥ ಕೆಲಸ ಮಾಡಿ
ಒಂದೂರ ಅರವತ್ತೆಂಟು ಮಕ್ಕಳು ಸರ್.
ನಿಶ್ಚಿತವಾಗಿಯೂ ಅದನ್ನು ಅಟೆಂಡ್ ಮಾಡ್ತೀನಿ ನಾನು.
ಸರ್, ಸರ್ ಇನ್ನೊಂದು ಸರ್, ವಿಜಯಪುರದ ಐವತ್ತು ಹಿಂದೂ ದೇಗುಲಗಳನ್ನ ಮಹಾನಗರ ಪಾಲಿಕೆಯಿಂದ ಮತ್ತು
ಹ್ಞೂ ಸರ್.
ಅಪ್ಪ ಪಟ್ಟಣ ಶೆಟ್ಟಿ ಅವರು
ಏನು ಮಾಡಿದಾರ?
ಹಿಂದೂ ದತ್ತಿ ಇಲಾಖೆ ಹಿಂದೂ ದೇವಸ್ಥಾನಗಳನ್ನ ಮನುಸ್ಮೃತಿ ಒಳಗೆ
ಹಾಂ
ಸುಪರ್ದು
ಸೇರ್ಪಡೆ
ನೋಡಿ, ಯಾ ಯಾರು ಕೂಡ
ಆಮೇಲೆ ಉತ್ತಾರ ಮೇಲೆ ನಮೂದು ಮಾಡ್ಲಿಕ್ಕೆ ಇದು
ನೋಡಿ, ಯಾರು ಕರ್ ಸರ್ಕಾರಗಳು ಕಾನೂನಾತ್ಮಕವಾಗಿ ನಡ್ಕೋತವೆ, ಏನು ಸರ್ಕಾರದ ಪದ್ಧತಿ ಇದು ಮಾಡ್ತವೆ. ನನಗೆ ಮಾಹಿತಿ ಇಲ್ಲ, ಅದನ್ನು ಆ ಮಾಹಿತಿಯನ್ನು ಪಡ್ಕೊಂಡು ನಾನು ಹೇಳ್ತೇನೆ.
ಸಂಬಂಧಿಸಿದ ಸಚಿವರು ಸ್ಪಷ್ಟೀಕರಣ ಕೊಟ್ಟರೆ ಸರ್, ಅದು ತಪ್ಪು.
ಆ ನಿನ್ನೆ ನಿನ್ನೆ ಬಂದಿದಾರಂತಲ್ಲ ಸಂಬಂಧಿಸಿದ ಸಚಿವರು, ನಿನ್ನೆ ಅವ್ರ ಪಕ್ಷ ಕೊಟ್ಟ ಮೇಲೆ ಮತ್ತೆ ನನಗೆ ಕೇಳ್ತೀರಾ ನೀವು?
ಸರ್, ಅವರ ಸ್ಪಷ್ಟನೆ ಇರೋದಕ್ಕೂ ವ್ಯತ್ಯಾಸ ಇದೆ ಸರ್.
ಅವರೇ ಇಂಪಾರ್ಟೆಂಟ್ ಅಲ್ಲ ನೋಡ್ರಿ, ಸಂಬಂಧಿಸಿದ ಮಂತ್ರಿಗಳು ಇಂಪಾರ್ಟೆಂಟ್ ಅಲ್ಲ.
ಸರ್, ಈಗ ಐವತ್ತು ದೇವಸ್ಥಾನ ಖಾಸಗಿ ಟ್ರಸ್ಟ್ ಬಳಿ ಇದಾವ ಸರ್.
ಹಾಂ
ಕೆಲವೊಂದಿಷ್ಟು ಖಾಸಗಿ ಟ್ರಸ್ಟ್, ಕೆಲವು ಟ್ರಸ್ಟ್ ನಡೆಸ್ತಾರೆ ಸರ್. ಈಗ ಅವ್ರ ಆರ್ ಟಿ ಸಿ ಅಲ್ಲಿ ಸರ್, ಏನ್ ದೇವಸ್ಥಾನ ಇದಾವ ಆರ್ ಟಿ ಸಿ ಅಲ್ಲಿ ಮುಜರಾಯಿ ಇಲಾಖೆ ಕರ್ನಾಟಕ ಸರ್ಕಾರ ಸೇರಿಸಬೇಕು ಅಂತ ಇವ್ರು ಹೊರಟಿದ್ದಾರೆ ಸರ್. ಅದು ಈಗ ವಿವಾದಕ್ಕೆ ಕಾರಣ ಆಗಿದೆ ಸರ್.
ನಾನು ಚೆಕ್ ಮಾಡ್ತೀನಿ ಅದು, ನಾನು ತಿಳ್ಕೊಂಡು ಮಾತಾಡ್ತೀನಿ. ಮತ್ತು ನಿನ್ನೆ ಮಂತ್ರಿಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ,
ಅವ್ರು ತೊಗೊಳಲ್ಲ ಅಂತ ಹೇಳ್ಯಾರ ಸರ್, ತೊಗೊಳಲ್ಲ ಅಂತಂದಾರ.
ಅವರೇ ಆದ್ರೆ ಸರ್ ಡಾಕ್ಯುಮೆಂಟ್ ಇದೆ ಸರ್.
ಇವ್ರು ಲೆಟರ್ ಹೊಡ್ಸಿದಾರೆ
ಮತ್ತು ಮಂತ್ರಿಗಳು ಹೇಳಿದ್ರೆ ಅವ್ರ ಸರ್ಕಾರ ಮತ್ತು ಕಮ್ಮನಿಸ ಮಂತ್ರಿಗಳು, ನಾನು ಕೂಡ ಅದನ್ನು ಅಟೆ ನಾ ಅಟೆಂಡ್ ಮಾಡ್ತೀನಿ ಅದನ್ನು.
ಅಲ್ಲ ಸರ್, ಈಗ ಸರ್ ತಹಶೀಲ್ದಾರ್ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರ ಬರೆದ ಸರ್.
ನಾನು ಅದಕ್ಕೆ
ಆ ಪತ್ರದಲ್ಲಿ ಐವತ್ತು ಆ, ದೇವಸ್ಥಾನ ಲಿಸ್ಟ್ ಇದೆ ಸರ್. ಅಲ್ಲಿ ಆ ಲಿಸ್ಟ್ ಅನ್ನು ನೋಡಿದ್ರೆ ಸರ್ ಖಾಸಗಿ ಟ್ರಸ್ಟ್ಗಳಿದಾವೆ ಸರ್ ದೇವಸ್ಥಾನ.
ನಾನು ನಾನು ಚೆಕ್ ಮಾಡ್ಕೋತೀನಿ ಅದನ್ನು.
ಸರ್, ಒಂದು ಸಣ್ಣ ಪ್ರಶ್ನೆ ರೀ. ಕರ್ನಾಟಕ ರಾಜ್ಯೋತ್ಸವ ಸರ್ ಎಲ್ಲರೂ ಕೂಡಿ ಮಾಡತ್ತ ಸರ್. ಇವತ್ತು ಸ್ವಲ್ಪ ತಮಗೂ ಅಸಮಾಧಾನ ಏನಾರ ಆಗಿರ್ಬೋದು ಅಂತ ಸರ್.
ಯಾರಿಗೆ
ಇವತ್ತು ಇವತ್ತಿನ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ರೀ ಜಿಜುನಿಗರು ಬರ್ಬೇಕೈತ್ರಿ, ಅವ್ರು ಬರ್ದಿಲ್ಲ. Yatnal ಅವ್ರು ಬರ್ಬೇಕೈತಿ, ಅವ್ರು ಬರ್ದಿಲ್ಲ.
ನಾನು ಅವರು ಕೇಳಬೇಕಪ್ಪ.
ಇಲ್ಲ ಸರ್, ಅಂದ್ರೆ ಸ್ವಲ್ಪ ಅನುಪಸ್ಥಿತಿ
ಅಲ್ಲ, ಕರ್ನಾಟಕ ರಾಜ್ಯದ ಬಗ್ಗೆ ಕನ್ನಡದ ಬಗ್ಗೆ ಅಭಿಮಾನ ನಿಮ್ಗೆ ಯಾಕಿಲ್ಲ ಅಂತ ಕೇಳ್ಬೇಕು ನೀನು.
ಇಲ್ಲ ಸರ್. ತಮಗೆ ಏನಾರ ಅವ್ರ ಬಗ್ಗೆ ಏನ ಅಸಮಾಧಾನ ಏನಾರ ವಿಚಾರ ಸರ್ ಹೇಳ್ಬೋದು ಸರ್.
ಸರ್. ಈಗ
ನನಗೆ ಯಾಕೆ ಅಸಮಾಧಾನ ಆಗ್ತದೆ? ಬರುವುದು ಬಿಡುವುದು ಅವ್ರಿಗೆ ಅವ್ರ ಸ್ವಾತಂತ್ರ್ಯಪ್ಪ.
ಸರ್
ನನಗೆ ಯಾಕೆ ಅಸಮಾಧಾನ ಆಗ್ತೈತಿ?
ಸರ್ ಈಗ ಬೆಳಗಾವಿಯಲ್ಲಿ ಎಂ ಇ ಎಸ್ ಮತ್ತೆ
ಸಮಾಧಾನ ಆಗಿಲ್ಲ, ಅಸಮಾಧಾನವೂ ಆಗಿಲ್ಲ, ಎರಡೂ ಆಗಿಲ್ಲ.
ಸರ್ ಕರಾಳ ದಿನಾಚರಣೆ ಸರ್, ಎಂ ಇ ಎಸ್ ಮರಾಠಿ ಮರಾಠಿ ಸಂಘಟನೆಗಳು ಸೇರಿ ಕರಾಳ ದಿನಾಚರಣೆ ಪದೇ ಪದೇ
ಏನು ನೋಡಿ, ಮಾ ಆಗ ಗಡಿ ವಿವಾದದಲ್ಲಿ ಮಹಾಜನ ವರದಿ ಅಂತಿಮ. ಎಂ ಇ ಎಸ್ಸು ಇವ್ರದ್ದು ಮರಾಠಿಗರು ಏನು ಇವ್ರದ್ದು ಶುರು ಮಾಡ್ತಾರೆ. ಮರಾಠಿಗರು ಅಂದರೆ ಎಮ್ ಇ ಎಸ್ ಮರಾಠಿಗರು, ಮತ್ತು ನಮ್ಮ ನಮ್ಮ ಮರಾಠಿಗರಲ್ಲ ಅನ್ರಿ. ಅವರ ಇದು ನಡೆಯೋದಿಲ್ಲ, ಸುಮ್ಮನೆ ರಾಜಕೀಯ ಉದ್ದೇಶಕ್ಕಾಗಿ ಮಾಡ್ತಾರ, ಓಟಿನ ನಾಶಕ್ಕಾಗಿ.
ಸರ್, ಎಂ ಇ ಎಸ್ ಕರಾಳ ದಿನಾಚರಣೆ ಮಾಡ್ತಾ ಇದ್ದಾರೆ ಸರ್, ಪ್ರತಿ ವರ್ಷ ಮಾಡ್ತಾ ಇದ್ದಾರೆ ಸರ್.
ಯಾರು
ಗಡಿವಾರ
ನಮ್ದು ಇಲ್ಲಿ ಸಂಭ್ರಮ ಇದ್ರೆ ಅವರು
ಸರ್ಕಾರ ಅವ್ರಿಗೆ ಈ ಕರಾಳ ಗಿರಾಳ ಮಾಡಕ್ಕೆ ಹೋದ್ರೆ ಅವ್ರನ್ನ ಬರೋಬ್ಬರ ಅವ್ರ ಮ್ಯಾಗ ಆ್ಯಕ್ಷನ್ ತಗೋತೀವಿ. ಅಲ್ಲಿ ಜಿಲ್ಲಾಧಿಕಾರಿಗಳು, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಏನ್ರಿ ಅವ್ರಿಗೆ ಹಾಗೆ ಅಧಿಕಾರ ಇದೆ. ಸರ್ಕಾರನೂ ಕೂಡ ಇದರಲ್ಲಿ ಇಂಟರ್ಫೇರ್ ಆಗ್ತದೆ, ಅದ್ರಾಗೇನು ಎರಡು ಮಾತಿಲ್ಲ. ಇವರಿಗೆ ಈ ಎಲ್ಲ ಕೆಲಸಗಳನ್ನ ಮಾಡೋಕ್ಕೆ ಕನ್ನಡ ನಾಡಿನಲ್ಲಿ ಅವಕಾಶ ಇಲ್ಲ. ಗಣರಾಜ್ಯೋತ್ಸವ ದಿವಸ ಇದನ್ನು ಹೇಳ್ತಾ ಇದ್ದೀನಿ, ರಾಜ್ಯೋತ್ಸವ ದಿವಸ ಇಂಥವಕ್ಕೆಲ್ಲ ಅವಕಾಶ ನಾವು ನಮ್ಮ ಸರ್ಕಾರ ಮಾಡಿ ಕೊಡೋದಿಲ್ಲ. ಅಂಥವ್ರು ಯಾರೇ ಮಾಡೋಕ್ಕೆ ಬಂದ್ರೆ ಕಾನೂನು ಪ್ರಕಾರವಾಗಿ ಅವ್ರ ಮ್ಯಾಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೋತೀವಿ.
ಸರ್.
ಸರ್ ನಿಮಾಟಿ
ಸರ್, ಈ ಕನ್ನೇರಿ ಶ್ರೀಗಳ ನಿರ್ಬಂಧ ವಿಚಾರದೊಳಗೆ ಸರ್ ಬೆಳಗಾವಿ
ಏನು ಏನಾಗಿದ್ರಿ?
ರಾಷ್ಟ್ರಧ್ವಜ ತಲೆ ಕೆಳಗೆ ಹಾರಿದೆ ಸರ್.
ಎಲ್ಲಿ
ಸರ್ಕಾರದಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ
ಶಾಸಕ ಮಾಡ್ತಾರೆ
ಮತ್ತೆ ಸರಿ ಮಾಡ್ಯಾರ ಮತ್ತೆ ಸರಿ ಮಾಡ್ಯಾರ ಸರ್.
ಪಾಪ ಇಂಥದಕ್ಕೆ ಜಾಗೃತಿ ವಹಿಸ್ಬೇಕು, ಈ ಥರ ಆಗಬಾರ್ದು. ಜಾಗೃತಿ ವಹಿಸ್ಬೋದು, ವಹಿಸ್ಬೇಕು. ಆಮೇಲೆ ಯಾರು ಅದನ್ನು ಇದು ಮಾಡಿದಾರೋ ಮೇಲೆ ಸ್ವಲ್ಪ ಕ್ರಮ ಕೈಗೊಳ್ತೀವಿ.
ಸರ್, ವಿಮಾನ ನಿಲ್ದಾಣ.
ವಿಮಾನ ನಿಲ್ದಾಣ ಈಗಾಗಲೇ ವಿಮಾನ ನಿಲ್ದಾಣ ನಾವು ಹಿಂದೆ ಪ್ರಾರಂಭ ಮಾಡುವಾಗ ಅದನ್ನು ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸನ್ನು ಪಡ್ಕೊಂಡಿಲ್ಲ. ಹೀಗಾಗಿ ಮಧ್ಯ ಅದನ್ನು ಇದು ಮಾಡಿದಾಗೂ ಕೂಡ ಅದನ್ನು ಕನ್ಸಿಡರ್ ಮಾಡಿಲ್ಲ. ಯಾಕಂದರೆ ನಾವು ಪ್ರಾರಂಭ ಮಾಡುವ ಹೊತ್ತಿಗೆ ಅದನ್ನು ಪ ಅದು ಪರಿಸರದ ಅನುಮತಿಯನ್ನು ತಗೋಬೇಕಾಗಿತ್ತು, ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸು. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ದಾವೆಯನ್ನು ಒಬ್ಬರು ಪಿ ಐ ಎಲ್ ಫೈಲ್ ಮಾಡಿ ಸುಮಾರು ದೇಶದಲ್ಲಿರುವಂಥ ನೂರಾರು ಇಂಥ ಇದರಲ್ಲಿ ವೈಲೇಷನ್ ಕ್ಲಾಸ್ನಲ್ಲಿ ಕೇಸ್ ಹಾಕಿದರು. ಆ ಆದೇಶ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ವಿರೋಧ ಆಗಿದೆ, ನಮ್ಮ ವಿರುದ್ಧ ಆಗಿದೆ. ನಮ್ಮ ವಿಮಾನ ನಿಲ್ದಾಣ ನಮ್ಮ ರಾಜ್ಯದ ನಮ್ಮ ವಿರುದ್ಧ ಆಗಿದೆ. ನಾನು ಮೊನ್ನೆ ಮತ್ತೆ ಅದಕ್ಕೆ ಕಪಿಲ್ ಸಿಬ್ಬಲ್ ಅವ್ರನ್ನ ಇದು ಮಾಡಿಸಿ ನೇಮಕ ಮಾಡಿಸಿ ಈ ಕೇಸ್ ನಾವು ಯಾವುದೇ ರೀತಿ ಅದನ್ನು ನಾವು ಮತ್ತೆ ಅಪೀಲನ್ನು ಏನು ಇದು ಮಾಡಿಸಿ ಕಪಿಲ್ ಸಿಬ್ಬಲ್ ಅವ್ರ ನೇಮಕ ಮಾಡಿ ಇವತ್ತು ಆರ್ಗ್ಯುಮೆಂಟನ್ನು ಮಾಡಿಸಿದ್ದೀವಿ. ನ್ಯಾಯ ಸಿಗ್ತದೆ ಅನ್ನೋ ಒಂದು ಭರವಸೆ ಇದೆ. ನಾನು ಭಾಳ ಜಾಗೃತಿಯಿಂದ ಭಾರತ ದೇಶದಲ್ಲಿ ಅತ್ಯಂತ ಪ್ರತಿಷ್ಠಿತವಾದಂಥ ಅಡ್ವೊಕೇಟ್ ಒಂದು ಕಡೆ ಕಪಿಲ್ ಸಿಬ್ಬಲ್ ಅವರು ಬೇರೆ ಬೇರೆ ಕೇಸ್ನಲ್ಲಿ ಇನ್ನೂ ಉಳಿದ ಇದು ಮಾಡಿದ್ದಾರೆ. ಮತ್ತು ನಾನು ಆಶಾಭಾವನೆಯನ್ನು ಹೊಂದಿದ್ದೀನಿ. ಯಾಕಂದರೆ ಅವರು ಕಪಿಲ್ ಸಿಬ್ಬಲ್ ಅವರ ವಾದ ಅವರು ಕನ್ವಿನ್ಸ್ ಮಾಡಿದ್ದಾರೆ ಅಂಥೇಳಿ ನನಗೆ ಅನ್ನಿಸ್ತದೆ. ಒಳ್ಳೆಯ ಆದೇಶ ಬರಬೇಕು ಅಂಥೇಳಿ ನಿರೀಕ್ಷೆಯನ್ನು ಮಾಡಿದ್ದೀವಿ, ಪ್ರಾರ್ಥನೆಯನ್ನು ಮಾಡ್ತೀನಿ.
ಸರ್, ವೆಲ್ಲೋಡ್ರಮ್ಮ ಕೂಡ ಡಿಲೇ ಆಗ್ತದೆ.
ವೆಲೋಗ್ರಾಮ್ ಉದ್ಘಾಟನೆ ಮಾಡ್ತೀವಿ ಶೀಘ್ರದಲ್ಲಿ.
ಸರ್, ರಾಣಿ ಚೆನ್ನಮ್ಮನ ಮೂರ್ತಿ ಇನ್ನೂವರೆಗೆ ಉದ್ಘಾಟನೆ.
ರಾಣಿ ಚೆನ್ನಮ್ಮ ಮೂರ್ತಿ ಮತ್ತು ಮೊನ್ನೆ ಅವರು ಮುಖ್ಯಮಂತ್ರಿಗಳನ್ನ ಕರೆದು ಮಾಡಬೇಕಂತ ಹೇಳಿ ಅವರು ಆಸೆ ಇತ್ತು. ಯಾಕಂದರೆ ಅದು ಭಾಳ ದಶಕಗಳ ಕಾಲ ನಿಮ್ಗೆ ಗೊತ್ತಿದೆ, ನಲವತ್ತೈವತ್ತು ವರ್ಷ ಜಾಸ್ತಿ ಆಗಿದೆ ಅದು. ಶಂಕರಗೌಡ ಪಾಟೀಲರು ತೊನ್ಶಾಳರ ತೊನ್ಶಾಳರ ಹೋರಾಟ ಮಾಡ್ಕೋತ ಬಂದಿದ್ರು. ಅಲ್ಲಿ ರಾಣಿ ಚೆನ್ನಮ್ಮ ವೃತ್ತ ಆಗಲಿಕ್ಕೆ ಸಾಧ್ಯ ಇದ್ದಿದ್ದಿಲ್ಲ, ಬಸ್ ಸ್ಟ್ಯಾಂಡ್ ಮುಂದೆ ಭಾಳ ಇಕ್ಕಟ್ಟಾಗಿತ್ತು. ನಾನೇ ಅದನ್ನು ರೀಜನಲ್ ಕಮಿಷನರ್ ಇವತ್ತು ಸಹ ಏನು ನಿಮ್ಮ K S R T C ಇದು ಮಾಡಿ ಗುಲ್ಬರ್ಗಾಕ್ಕೆ ಇದು ಮಾಡಿ ಕಲಬುರಗಿ ಅಲ್ಲಿ ಜಾಗವನ್ನು ಕೊಡಿಸಿದ್ದೀನಿ. ಜಾಗ ಕೊಡಿಸಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನು ಫೌಂಡೇಶನ್ಗೆ ಸಿದ್ದರಾಮಯ್ಯನವರು ಬಂದು ಭೂಮಿ ಪೂಜೆ ಮಾಡಿದರು. ಈಗ ಮೂರ್ತಿ ರೆಡಿಯಾಗಿದೆ. ಆಮೇಲೆ ಮೂರ್ತಿ ರೆಡಿ ಆಗೋದು ಅಷ್ಟೇ ಅಲ್ಲದೆ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿಕೊಂಡು ಮತ್ತು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವ್ರಿಗೆ ವಿನಂತಿ ಮಾಡಿಕೊಂಡು ಮೂರ್ತಿ ಕೂಡಿಸಿದ್ದೀವಿ ಬಸ್ ಸ್ಟ್ಯಾಂಡ್ನಲ್ಲಿ. ಈಗ ಇನ್ನು ಮುಂದೆ ಅದರ ಹೆಸರನ್ನು ನಾವು ರಾಣಿ ಚೆನ್ನಮ್ಮ ಅವರ ಹೆಸರನ್ನೇ ಬ ಅದು ಬಸ್ ನಿಲ್ದಾಣ ಅಂತ ಹೆಸರಿಟ್ರೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಬಸ್ ನಿಲ್ದಾಣ ಅಂತ ಹೆಸರಿಟ್ರೆ ಅದಕ್ಕೆ ಸೂಕ್ತ ಆಗ್ತದೆ ಆ ಮೂರ್ತಿಗೆ ಇದಕ್ಕೆ ಅಂಥೇಳಿ ಅದನ್ನು ಕೂಡ ಇದು ಮಾಡಿದ್ದೀವಿ. ಮುಖ್ಯಮಂತ್ರಿಗಳ ಮೊನ್ನೆ ಅವ್ರಿಗೆ ಇದು ಮಾಡಿದಾಗ ಅವ್ರಿಗೆ ಭಾಳ ಶಾರ್ಟ್ ನೋಟಿಸ್ನಾಗ ಆಯಿತು, ಅದು ಸಮಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರನ್ನು ಕರೆಸಿ ಆ ಮೂರ್ತಿ ಉದ್ಘಾಟನೆ ಜೊತೆಗೆ ಇವತ್ತು ಆ ನಾಮಕರಣವನ್ನು ಕೂಡ ಇವತ್ತು ನಾವು ಅನಾವರಣಗೊಳಿಸ್ತೀವಿ. Thank you, ಧನ್ಯವಾದಗಳು ಎಲ್ಲರಿಗೂ.